ಖಾಜಾಕಿ ಚಟ್ಟಿ ಮಾಡ್ತೀನಿ ವರ್ಷಕ್ಕೆ ಒಂದು ಸತಿ. ನಾವು ವರ್ತೂರು ಕತ್ತೂರು ಮಂಜುನಾಥ್ ಸರ್ ಹತ್ರ ಹೋಗಿದ್ರು, ನಮಗೆ ಕವಾಲಿಗೆ ಪ್ರೋಗ್ರಾಮ್ಗೆ ನಾವು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ನಮಗೆ ಸಿಕ್ಕಲಿಲ್ಲ ಅವರು. ಆಮೇಲೆ ಎಸ್ ಶ್ರೀನಿವಾಸ್ ಸರ್ ಹತ್ರ ಹೋಗಿದ್ರು. ನಾವು ಹೋಗಿದ ತಕ್ಷಣ ಇಮಿಡಿಯೇಟ್ಲಿ ಅವರು ಫಸ್ಟು ಊಟ ತಿನ್ನು ಅಂತ ಹೇಳಿದ್ರು. ಊಟ ತಿಂದ್ಕೊಂಡು ಆಮೇಲೆ ಬಂದರು ಸಾರು. ಆಮೇಲೆ ನನ್ನ ಪ್ರಾಬ್ಲಮ್ ಹೇಳಿದ್ರು. ನಾವು ಕವಾಲಿಗೆ ಬುಕ್ ಮಾಡಿಬಿಟ್ಟಿದ್ದೀನಿ, ಅಮೌಂಟ್ ಅಷ್ಟಾಗಬೇಕು, ಫಂಕ್ಷನ್ ಐತೆ ನಮ್ಮದು ಅಂತೆ. ಆಮೇಲೆ ಅವರು ಬಂದುಬಿಟ್ಟು ನೀನು ಏನು ಮಾಡ್ತೀರಾ ಮಾಡಿ, ನಾವು ಏನೈತೆ ಫಂಡು ಎಷ್ಟಾಗ್ತದೆ ಅಷ್ಟು ಮಾಡಿಕೊಡ್ತೀನಿ. ನಾವು ಅದು ತಗೊಂಡೋಗಿದ್ದು ಒಂದು 2 ಲಕ್ಷ ಅದು ಇದು. ಆಮೇಲೆ ಅವ್ರು 3 ಲಕ್ಷ ಅದು ಖರ್ಚಾಗಲಿ ಪರವಾಗಿಲ್ಲ, ನಾನು ಮಾಡಿಕೊಡ್ತೀನಿ ಅಂತ ನಮಗೆ ಜಾಸ್ತಿ ಇದು ಮಾಡಿಕೊಟ್ರು, ಕಾಸು ಕೊಟ್ಟರು ಅವರು. ಥರ ಮಾಡಿದ್ರು ನಮಗೆ ಜಾಸ್ತಿ. ಅವ್ರಿಗೂ ಮಾಡಿರೋದು ಧನ್ಯವಾದ. ಸಮಾಜ ಸೇವೆ ಎಲ್ಲ ಮಾಡಿರೋದು ಗೊತ್ತಾಯಿತು ಅವ್ರದ್ದು. ಜಾಸ್ತಿ ಜಾಸ್ತಿ ಎಸ್ ಶ್ರೀನಿವಾಸ್ ಅವ್ರದ್ದು ಧನ್ಯವಾದ. ನೆಕ್ಸ್ಟು ನಮ್ಮ ಕೋಲಾರ್ಗೆ ಆ ಥರ MLA ಬರಬೇಕು ಅಂತ ನಾವು ಇಷ್ಟಪಡ್ತಾ ಇದ್ದೀವಿ.
ಕೋಲಾರದ ವಾರ್ಡ್ ನಂಬರ್ 9ರಲ್ಲಿ ಏನು ಅಮಾನುಲ್ಲಾ ಅವರು ಮತ್ತು ಅವ್ರ ಟೀಮು, ಫಯಾಜ್ ಅವರು, ಕಬೀರ್ ಅವರು, ಅವರೆಲ್ಲ ಸೇರಿ ಕಾಂಗ್ರೆಸ್ MLA ಆದಾಗ ಕೊತ್ತೂರು ಮಂಜುನಾಥ್ ಅವರಿಗೆ ಈ ಕಾಂಗ್ರೆಸ್ MLA ಆಗಿರೋದು ಕೊತ್ತೂರು ಮಂಜು ಅವರು ಕೋಲಾರದಲ್ಲಿ MLA ಆಗಿರೋದು ಮುಸ್ಲಿಮರ ಓಟಿಂದ. ಇವರೆಲ್ಲ ತುಂಬ ಕಷ್ಟ ಬಿದ್ದು ಅವ್ರಿಗೆ ಕೆಲಸ ಮಾಡಿ ಓಟ್ ಹಾಕಿ ಓಟ್ ಮಾಡಿಸಿ ಒನ್ ಸೈಡು ಮುಸ್ಲಿಮ್ಸ್ ಓಟ್ ಮಾಡಿಸಿ MLA ಮಾಡಿದ್ದಾರೆ ಕೊತ್ತೂರು ಮಂಜು ಅವರಿಗೆ. ಇವರು ಪ್ರತಿಯೊಂದಕ್ಕೂ ಸ್ಪಂದನೆ ಮಾಡ್ತಾರೆ, ಏನು ಕೈಗೆ ಸಿಗ್ತಾರೆ. Mulbagal ಲ್ಲಿ ಏನೋ ದೊಡ್ಡ ಒಂದು ಇದೇ ಮಾಡಿಬಿಟ್ಟು ಮಾಡಿದ್ದಾರೆ ಅಂದ್ಬಿಟ್ಟು ಕೋಲಾರದವ್ರ ಜನ ನಂಬ್ಕೊಂಡು ಸಿದ್ದರಾಮಯ್ಯ ಅವ್ರ ಹೆಸರಿಂದ ಕೋಲಾರದಲ್ಲಿ ಅವರು ಶಾಸಕರಾದರು ಮುಸ್ಲಿಮ್ಸ್ ಓಟಿಂದ. ಆದರೆ ಇವತ್ತು ಕೈಗೆ ಸಿಗ್ತಾ ಇಲ್ಲ. ಏನು ಬರೀ ಮಲೇಷಿಯಾ, ಸಿಂಗಾಪುರು, ತಮಿಳ್ನಾಡು, ಆಂಧ್ರ ಅಂದ್ಕೊಂಡು ತಿರ್ಕೊಂಡು ಇದ್ಬಿಟ್ಟಿದ್ದಾರೆ. ಇವರು ಕೋಲಾರ ಕ್ಷೇತ್ರದ ಜನ ಇವಾಗ ತುಂಬ ನೊಂದು ಏನು ನಾವು ಇಂಥ ಶಾಸಕರು ಗೆಲ್ಸಿದ್ದೀವಿ ಅಂತ ನೊಂದು ಬಿಟ್ಟಿದ್ದಾರೆ. ಈ 6 ತಿಂಗಳಲ್ಲೇ ಇನ್ನೂ 4.5 ವರ್ಷ ಆಯಿತು, ನಾವು ಏನು ಮಾಡಬೇಕು, ಈ ಕೋಲಾರ ಕ್ಷೇತ್ರದ ಏನಾಗುತ್ತೆ ಅಂತ ನಾವು ನೊಂದುಬಿಟ್ಟಿದ್ದಾರೆ ಈ ಕ್ಷೇತ್ರದ ಜನ. ಅಂಥದ್ರಲ್ಲಿ ಈಗ ವಾರ್ಡ್ ನಂಬರ್ 9ನ ಜನ ಎಲ್ಲರೂ ಯೂತ್ ಹೋಗ್ಬಿಟ್ಟು ಒಂದು ಉರುಸು 56 ವರ್ಷದಿಂದ ಅವರ ತಾತ ಅವ್ರ ಮುತ್ತಾತನ ಕಾಲದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂಥ ಇದರಲ್ಲಿ ಅವರು ಕಷ್ಟ ಬಿದ್ದಿರೋರು MLA ಅವರಿಗೆ ಕೊತ್ತೂರು ಮಂಜುನಾಥ್ ಎಲೆಕ್ಷನ್ನಲ್ಲಿ. ಇಂಥವ್ರು ಹೋಗ್ಬಿಟ್ಟು ನಾವು ಉರ್ಸು ಮಾಡಬೇಕು ಅಂತ ಹೇಳಿದಾಗ ನಾನು ಮಾಡ್ತೀನಿ ಅಂತ ಮಾತು ಕೊಟ್ಟು 15-20 ದಿವಸ ಆದರೂ ಕೂಡ ಇವರು ಎಷ್ಟೇ ಸಲ ಹೋದರೂ ಕೂಡ ಸಿಕ್ಕಿಲ್ಲ ಅವ್ರ ಕೈಗೆ. ಅಂಥವ್ರು ನಮ್ಮ ಹತ್ರ ಬಂದರು, ನಾವು ಎ ಶ್ರೀನಿವಾಸ್ ಮುಖಂಡರು ನಾವು. ಅಂಥವ್ರು ನಮ್ಮ ಹತ್ರ ಬಂದು ನಾವು ಟೀ ಕುಡ್ಕೊಂಡು ಕೂತಾಗ ನಮ್ಗೆ ಹೇಳಿದ್ರು, ಈ ಥರ ನಮಗೆ ಜಾಸ್ತಿ ನೊಂದೋಗ್ಬಿಟ್ಟೈತೆ, ನಮಗೆ MLA ಅವ್ರು ಸಿಗ್ತಾ ಇಲ್ಲ, ನಮಗೆ ಮಾತು ಕೊಟ್ಟಿದ್ದರು ಆದರೂ ಕೂಡ ಸಿಗ್ತಾ ಇಲ್ಲ ಅಂತ.
ತಕ್ಷಣ ನಾನು ಎ ಶ್ರೀನಿವಾಸ್ ಅವ್ರಿಗೆ ಫೋನ್ ಮಾಡಿದೆ. ಏ ಇರಪ್ಪ, ನಮ್ಮ ಲೀಡ್ರು, ನಮ್ಮ ಮುಖಂಡರು ಇದ್ದಾರೆ, ಅವರು ಬಡವರ ಬಗ್ಗೆ ತುಂಬ ಕಾಳಜಿ, ತುಂಬ ಬಡವರ ಅವ್ರಿಗೆ ಸಹಾಯ ಮಾಡುವಂಥವ್ರು, ಮುಂದೆ ಕೂಡ ಈ ಕೋಲಾರ ಜನತೆಗೆ ತುಂಬ ಸಹಾಯ ಮಾಡಿದ್ದಾರೆ ಮುಸ್ಲಿಮ್ಸ್ಗೆ. ನಾನೇ 50,000 ಚೆಕ್ಗಳು ಕೊಡಿಸಿದ್ದೀನಿ. ಈ SNR hospital ಮುಂದೆ ಆಟೋ ಸ್ಟ್ಯಾಂಡ್ ಕಟ್ಕೊಟ್ಟಿದ್ದಾರೆ. ವಿಜಯನಗರದಲ್ಲಿ ನಮ್ಮವ್ರಿಗೂ ಹಾಸ್ಪಿಟಲ್ ಕಾಸು ಕೊಟ್ಟಿದ್ದಾರೆ. ಈ ಥರ ತುಂಬಾ ಮಾಡಿದ್ದಾರೆ. ಮಾಡದಿರೋ ಕೈಗಳು ಐತೆ, ನೋಡ್ಸೋ ಕೈಗಳು ಐತೆ, ನೋಡ್ಸಿರೋ ಕೈಗಳು ಐತೆ, ಹಿಂದೆ ಹಿಂದೆ ಮಾಡಿದ್ದಾರೆ. ಆ ಥರ ಇವ್ರು ವಾರ್ಡ್ ನಂಬರ್ 9 ಅವ್ರು ಬಂದು ಹೇಳಿದಾಗ ನಾವು ಹೋಗ್ಬಿಟ್ಟು ನಾನು ಫೋನ್ ಮಾಡಿದಾಗ, ಅರೆ ಫಸ್ಟು ಕರ್ಕೊಂಬ, ನಾನು ಮಾಡ್ತೀನಿ, ನಾನು ಮುಸ್ಲಿಮರ ಬಗ್ಗೆ ನನಗೆ ಪ್ರೀತಿ, ನಾನು ಕವಾಲಿ ಮಾಡಿಸ್ಬೇಕು ಅಂತ ಹೇಳಿದ್ರು. ಕರ್ಕೊಂಡು ಹೋದೆ. ಕರ್ಕೊಂಡು ಹೋಗಿದ ತಕ್ಷಣ ಇವ್ರಿಗೆ ಊಟ ಮಾಡಿಸಿ, ತುಂಬ ಇವ್ರು 10 ಜನ ಮೇಲೆ ಬಂದಿದ್ರು ಜನ, ಎಲ್ರಿಗೂ ಸೇರಿಸಿ ಊಟ ಮಾಡಿಸಿ ಅವರು 4 ಅವರ್ ಒಂದೇ ಜಾಗದಲ್ಲಿ ಕೂತ್ಕೊಂಡು ಯಾರು ಕೂಡ ಅಂತ ಟೈಮ್ ಕೊಡಲ್ಲ, ಎಲ್ಲರೂ 5-5 ನಿಮಿಷ 10 ನಿಮಿಷ ಮಾತಾಡಿ ಕಳಿಸ್ಬಿಡ್ತಾರೆ. ಆದರೆ ಎ ಶ್ರೀನಿವಾಸ್ ಅವರಂಥ ವ್ಯಕ್ತಿ 4 ಅವರ್ ಕೂತ್ಕೊಂಡು ಇವ್ರಿಗೆಲ್ಲ ಸಮಾಧಾನ ಹೇಳಿ, ಇವರ ಕಷ್ಟಗಳನ್ನು ಕೇಳಿ, ಇವರ ಎಲ್ಲ ಇವ್ರ ಕವಾಲಿಗೆ ಇವರು ಏನು ಕಾಜಾಕ್ ಚಟ್ಟಿ ಮಾಡ್ತಾಯಿದ್ದಾರೆ ಎಲ್ಲದಕ್ಕೂ ನಾನು ಸ್ಪಂದನ ಮಾಡ್ತೀನಿ, ಎಲ್ಲ ನಾನು ನಡ್ಕೊತೀನಿ, ನೀವು ಭಯ ಪಡಬೇಡಿ ಅಂತ ಇವ್ರಿಗೆ ಇವತ್ತು 1,80,000 ದುಡ್ಡನ್ನು ಕೂಡ ಇವತ್ತು ಕವಾಲಿ ಆಡೋರಿಗೆ ಕೊಟ್ಬಿಟ್ರು. ಅದೇ ಥರ ಮುಂದೆ ಬರೋ ದಿನಗಳಲ್ಲಿ ಇನ್ನೂ ತುಂಬ ನಾನು ಮಾಡ್ತೀನಿ. ನಾನೆಲ್ಲ ಜಾತಿಗೆ ಸೀಮಿತವಾಗಿರೋ, ಒಂದೇ ಜಾತಿಗೆ ಸೀಮಿತ ಅಲ್ಲ, ನಾನು ಎಲ್ಲ ಕುರುಬರು ಇರ್ಬೋದು, ಮತ್ತು ಮುಸ್ಲಿಮರು ಇರ್ಬೋದು, SC ST ಇರ್ಬೋದು, ಎಲ್ಲ ದಲಿತರಿಗಿರ್ಬೋದು, ಬಲ್ಜರಿಗಿರ್ಬೋದು, ಎಲ್ಲರಿಗೂ ನಾನು ಸೀಮಿತವಾದ ವ್ಯಕ್ತಿ ಅಂತ ಎಲ್ರಿಗೂ ಒಂದೇ ಸಮಾನ ಒಂದೇ ಕಣ್ಣಲ್ಲಿ ನಾನು ನೋಡ್ತೀನಿ ಅಂದ್ಬಿಟ್ಟು ಅವ್ರ ಮಾತನ್ನು ಕೊಟ್ಟಿದ್ದಾರೆ. ಮುಂದೆ ಬರೋ ದಿನಗಳಲ್ಲಿ ತುಂಬ ಇನ್ನೂ ಮಾಡೋದೈತೆ, 4 ವರ್ಷದಲ್ಲಿ ಮಾಡಿ ತೋರಿಸ್ತೀನಿ ನಾನು ಅಂತ ಕೂಡ ಹೇಳಿದ್ದಾರೆ.
ಸಂದರ್ಭದಲ್ಲಿ ಫೋನ್ ಮಾಡ್ತಾರೆ ನನಗೆ ಒಂದು 8 ದಿನದ ಹಿಂದೆ. ಸೊ ಫೋನ್ ಮಾಡಿದಾಗ ಸ್ವಲ್ಪ ಭೇಟಿ ಆಗಬೇಕು ಶ್ರೀನಿವಾಸ್ ಅವ್ರನ್ನ ಅಂತ ಹೇಳಿ. ಯಾಕೆ ಅಮಾನುಲ್ಲಾರ ಏನಾಯಿತು ಅಂತ. ಇಲ್ಲ, ತುಂಬ ಅರ್ಜೆಂಟ್ ಇದೆ, ಸೊ ಮಾತಾಡಬೇಕಾಯ್ತು, ಏನು ಹೇಳಿ ಅಂತ ಕೇಳ್ತೀನಿ. ಕೇಳಿದಾಗ ಈ ಥರ ಸ್ಟೋರಿ ಹೇಳ್ತಾರೆ. ನಾನು ಖಾಜಾಗ ಚಟ್ಟಿ ಮಾಡ್ಕೊಂಡು ಅಂದರೆ ಮುಸ್ಲಿಮ್ಸ್ ಇದರಲ್ಲಿ ಖಾಜಾಗ ಚಟ್ಟಿ ಅಂತ ಮಾಡ್ತಾರೆ ತುಂಬ ಗ್ರ್ಯಾಂಡಾಗಿ. ಸೊ ಎಲ್ಲ ನಮ್ಮ ಮುಸ್ಲಿಂ ಸಮುದಾಯ ಒಂದೇ ವೇದಿಕೆಯಲ್ಲಿ ಸೇರುವಂಥದ್ದು. ಸೊ ಆ ಸಂದರ್ಭದಲ್ಲಿ ಆಯಿತು, ಏನು ಮಾಡಬೇಕು, ಸೊ ಈ ಥರ ಇದೆ, ಈ ಥರ ಖರ್ಚು, ನಾವೆಲ್ಲ ಈಗ ಇರ್ತಕ್ಕಂಥ MLA ಅವ್ರನ್ನ ಭೇಟಿ ಮಾಡೋಕ್ಕೆ ಹೋಗಿದ್ದು, ಅವರು ಸಿಗ್ತಾನೆ ಇಲ್ಲ, ಸುಮ್ಮನೆ ನಮಗೆ ಟೈಮ್ ಮೇಲೆ ಟೈಮ್, ಟೈಮ್ ಮೇಲೆ ಟೈಮ್ ಕೊಡ್ತಾ ಇದ್ದಾರೆ. ಈಗ ಏನು ಮಾಡೋದು, ಈಗ ಅರ್ಜೆಂಟಾಗಿ 19ನೇ ತಾರೀಕು ಫಂಕ್ಷನ್ ಇದೆ, ಸುಮ್ಮನೆ ನನ್ನ ಕೈ ಬಾಯ್ ಆಡ್ತಾ ಇಲ್ಲ, ಏನು ಮಾಡೋದು ಅಂತ ಒಂದು ಟೆನ್ಷನಲ್ಲಿ ಇರ್ತಾರೆ. ಸೊ ಅಳುವ ಮಖ ಮಾಡ್ಕೊಂಡಿರ್ತಾರೆ ಯಾರು, ಅಮಾನುಲ್ಲಾ ಅವರು. ಸೊ ನಾನು ಹೇಳಿದೆ, ಬೇಜಾರು ಮಾಡ್ಕೊಡಿ ಅಮಾನುಲ್ಲಾ ಅವರೇ, ಎ ಶ್ರೀನಿವಾಸ್ ಅಂತವರು ಈ ಕೋಲಾರದಲ್ಲಿ ಇರುವವರೆಗೂ ಯಾರು ಬಡವರು ಬಗ್ಗರು ಅಳೋ ಪ್ರಸಂಗ ಇರಲ್ಲ, ನಾನಿದ್ದೀನಿ, ಟೆನ್ಷನ್ ತಗೋಬಿಡಿ ಅಂತ ಹೇಳಿ ಮಾನ್ಯ ಏಜಾಸ್ರವರೆಗೂ ಕೂಡ ಸಂಪರ್ಕಿಸಿದರು. ತದನಂತರ ಏಜಾಸ್ ಮುಖಾಂತರ ಅಮಾನುಲ್ಲಾ ಅವ್ರು ಫೋನ್ ಮಾಡಿ, ಅಮಾನುಲ್ಲಾ ಅವ್ರು ನನಗೆ ಫೋನ್ ಮಾಡಿ, ಸೊ ಅಣ್ಣನಿಗೆ ಹೇಳಿದಾಗ ವಿಚಾರವನ್ನು ಅಣ್ಣ ಒಮ್ಮತದಿಂದ ಒಪ್ಪಿ ಆಯಿತು ಅಮಾನುಲ್ಲಾ ಟೆನ್ಷನ್ ತಗೋಬೇಡ ಅಂತೇಳು, ಅಲ್ಲಿ ಹೋಟ್ಲಿಗೆ ಕರಿ, ಫಸ್ಟು ಊಟ ಮಾಡಲಿ ಅವರೆಲ್ಲ ಬನ್ನಿ. 15 ಜನ ಬಂದಿದ್ದರು ಮುಸ್ಲಿಂ ಮುಖಂಡರು ಅಮಾನುಲ್ಲಾ ಅವ್ರ ಜೊತೆ. ಸೊ 15 ಜನ ಒಂದೇ ಇದರಲ್ಲಿ ಹೋಟ್ಲಲ್ಲಿ ಹೋಗಿ ಕೂತ್ಕೊಂಡು ಊಟ ಮಾಡಿ ಸೊ 4 ಅವರ್ ಸ್ಪೆಂಡ್ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಳಿ, ಒಬ್ಬ ಅದು ಶ್ರೀಮಂತಿಕೆ ಇದ್ದರೂ ಅಹಂ ಇಲ್ಲದೆ ಸಾಮಾನ್ಯ ಜನದಲ್ಲಿ ಸಾಮಾನ್ಯರಂತೆ ಬೆರೆಯುವ ನಾಯಕ ಅಂದರೆ ಅದು ಕೇವಲ ಎ ಶ್ರೀನಿವಾಸ ಅಣ್ಣವ್ರು ಮಾತ್ರ. ನಾನು ಜಮ್ದಿಂದ ಕೊಚ್ಕೋತಾ ಇಲ್ಲ, ಇಡೀ ಕೋಲಾರ ಕ್ಷೇತ್ರದ ತಾವೆಲ್ಲ ಮೀಡಿಯಾದವರು ಕೇಳ್ಕೋಬೋದು. ಯಾಕಂತ ಹೇಳಿದ್ರೆ ನಾನೊಬ್ಬ ಮುಸ್ಲಿಂ ಸಮುದಾಯದಿಂದ ಬಂದಿರತಕ್ಕಂಥವನು, ನನಗೆ ಒಡನಾಡಿಯಾಗಿ ಇಟ್ಕೊಂಡು ಈ ರೀತಿಯಾಗಿ ನಾನು ಟ್ರೀಟ್ ಮಾಡಿದೆ ನಿಜವಾಗ್ಲೂ ಎಷ್ಟೇ ನಾನು ಪ್ರಶಂಸೆ ಪಟ್ಟರು ಅಣ್ಣನ ಬಗ್ಗೆ ಅಷ್ಟೇ ಕಡಿಮೆ. ಯಾಕಂದರೆ ಇಂಥ ಲೀಡ್ರು ಕೋಲಾರಕ್ಕೆ ಬಂದರೆ ದಲಿತರಾಗಿರ್ಬೋದು, ಮುಸಲ್ಮಾನರಾಗಿರ್ಬೋದು, ಪ್ರತಿಯೊಬ್ಬ ಜಾತಿಯ ಏನು ಜನಾಂಗದ ಇವರಿದ್ದಾರೆ ಅವ್ರಿಗೆಲ್ರಿಗೂ ಒಳ್ಳೇದಾಗುತ್ತೆ ಅಂತ ನನ್ನ ಒಂದು ಭಾವನೆ. ಆ ಸಂದರ್ಭ ಒಂದೇ ಮಾತು ಹೇಳಿದ್ರು, ಅಮಾನುಲ್ಲಾ ಟೆನ್ಷನ್ ತಗೋಬೇಡಿ ನೀವು, ಎಷ್ಟು ಖರ್ಚಾಗುತ್ತೆ ಅಂತ ಹೇಳಿ ಕೇಳಿದ್ರು. ಸೊ ಇಷ್ಟಾಗುತ್ತೆ ಅಂತ ಇವರು ಸ್ಲಿಪ್ ತೋರಿಸು, 1.80 ಪ್ಲಸ್ ಈ ಥರ ಆಗಿದೆ ಅನ್ನೋದಕ್ಕೆ 3 ಲಕ್ಷದ ರೂಪಾಯಿವರೆಗೂ ಈಗಾಗಲೇ ನಾನು ಬಂದು ತಲುಪಿಸಿದ್ದೀನಿ, ಯಾರು ನಮ್ಮ ಅಮಾನುಲ್ಲಾ ಅವರಿಗೆ. ಸೊ ಈಗ ಬಂದು ನಾನು ನಾಲ್ಗೆ ಕೊಟ್ಟಂತೆ, ಅಣ್ಣ ಅವ್ರು ನಾಲ್ಗೆ ಕೊಟ್ಟಂತೆ ಬಂದು ಹಣವನ್ನು ತಲುಪಿಸಿದ್ದೀನಿ. ಟೆನ್ಷನ್ ತಗೋಬೇಡಿ, ಯಾಕಂದರೆ ಅವ್ರು ಒಂದು ಮಾತು ಹೇಳಿದ್ರು, ನೋಡಪ್ಪ ಪಾಪ ಅಮಾನುಲ್ಲಾ ಅಳೋ ಥರ ಮಖ ಮಾಡ್ಕೊಂಡು ನನಗೆ ಬೇಜಾರಾಯಿತು ನೋಡ್ಬಿಟ್ಟು ಅಂತೇಳಿ. ಯಾಕಂದರೆ ಒಂದು ಜವಾಬ್ದಾರಿ. ಸೊ 19ನೇ ತಾರೀಕು ನಡೆಸಲೇಬೇಕು. ಕವಾಲಿ ಡೆಲ್ಲಿಯಿಂದ ಕರೆಸಿದ್ದಾರೆ, ಪಾಪ ಅವ್ರಿಗೆಲ್ಲ ಅಡ್ವಾನ್ಸ್ ಮಾಡಬೇಕು, ಇದು ಮಾಡಬೇಕು. ಇವ್ರು ಹೋಗಿ ಶಾಸಕರನ್ನ ಭೇಟಿ ಆಗ್ತಾರೆ, ಸುಮ್ಮನೆ ಆಶ್ವಾಸ ಮೇಲೆ ಆಶ್ವಾಸನೆ, ಆಶ್ವಾಸನೆ ಮೇಲೆ ಆಶ್ವಾಸನೆ, ಏನು ಮಾಡ್ತಾರೆ ಪಾಪ ಅಮಾನುಲ್ಲಾ ಮತ್ತು ಅವ್ರ ಟೀಮು. ಸೊ ಅದರಿಂದ ಎ ಸಿನ್ನಣ್ಣವರು ಕೊಟ್ಟ ಮಾತಂತೆ ನಡ್ಕೊಂಡಿದ್ದಾರೆ. ಸೊ ಅಂಥ ಜಾತ್ಯತೀತ ವ್ಯಕ್ತಿ ಈ ಒಂದು ಕೋಲಾರ ಕ್ಷೇತ್ರದಲ್ಲಿ MLA ಆಗಿ ಬರುವಂಥದ್ದು ನಿಜವಾಗ್ಲೂ ಕೋಲಾರ ಇತಿಹಾಸಕ್ಕೆ ಒಂದು, ಕೋಲಾರ ಜನಗೆ ಒಂದು ಒಳ್ಳೆಯ ಅವಕಾಶ ಈ ಒಂದು 2028ರ ಒಂದು ಚುನಾವಣೆಯಲ್ಲಿ. ಯಾಕಂದರೆ ಈ ವಿಚಾರದಲ್ಲಿ ನಾನು ಚುನಾವಣೆ ಮಾತಾಡ್ಬಾರ್ದು, ಯಾಕಂದರೆ ಇಂಥ ಜನನಾಯಕ ಆಯ್ಕೆ ಆಗಿ ಬರಬೇಕಂತ ನಾನು ತಿಳಿಸ್ತಾನೆ. ಜೊತೆಯಲ್ಲಿ ಈಗಾಗಲೇ ಸಾಕಷ್ಟು ಕಡೆ ಸಮಾಜ ಸೇವೆಯನ್ನು ಮಾಡಿದ್ದಾರೆ. SNR ಆಸ್ಪತ್ರೆ ಮುಂಭಾಗ ಅತ್ಯದ್ಭುತವಾದಂಥ ಒಂದು ಆಟೋ ನಿಲ್ದಾಣ ಇರ್ಬೋದು. ತದನಂತರ ಈ ಕನ್ನಡ ರಾಜ್ಯೋತ್ಸವ ದಿನದಂದು ಈ ನಾಡು ನುಡಿ ನೆಲಗ ಜಲಕ್ಕೋಸ್ಕರ ಹೋರಾಡಿದಂತಹ ಸಾಧಕರಿಗೆ ಬೆಳ್ಳಿ ಪದಕ ನೀಡುವ ಮುಖೇನವಾಗಿ ಗುರುತಿಸಿ ಗೌರವಿಸುವಂಥದ್ದು. ಜೊತೆಯಲ್ಲಿ ಸಾಕಷ್ಟು ಸಮಾಜ ಸೇವೆ ನಾನು ಹೇಳೋಕ್ಕೆ ಬರೋದಿಲ್ಲ, ಹೇಳ್ಕೊಂಡು ಹೋದರೆ ಹಗಲು ರಾತ್ರಿ ಹಗಲು ರಾತ್ರಿ ಆಗುತ್ತೆ. ಸೊ ಎಷ್ಟು ಸಮಾಜ ಸೇವೆ ಮಾಡಿದ್ವಿ ಎಲ್ಲ ನೀವೆಲ್ಲ ಮೀಡಿಯಾದಲ್ಲಿ ನೋಡ್ಬೋದು. ಇಷ್ಟು ಹೇಳ್ತಾ ನಾನು ಮತ್ತೊಮ್ಮೆ ಮಗದೊಮ್ಮೆ ಅಮಾನುಲ್ಲರವರಿಗೆ ಒಳ್ಳೆಯದಾಗಲಿ, 19ನೇ ತಾರೀಕು ತುಂಬ ಚೆನ್ನಾಗಿ ಪ್ರೋಗ್ರಾಮ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.